ಪತಿ ನಿಧನದ ಬಳಿಕ ಎರಡನೇ ಮದುವೆಗೆ ರೆಡಿಯಾದ್ರ karisma Kapoor? Karisma Kapoor ಅನೇಕ ಚಿತ್ರಗಳಲ್ಲಿ ಬಲವಾದ ಪಾತ್ರಗಳನ್ನು ನಿರ್ವಹಿಸುವ ಮೂಲಕ ಅಭಿಮಾನಿಗಳನ್ನ ರಂಜಿಸಿದ್ರು. ಆದರೆ ನಟಿ ತಮ್ಮ ಖಾಸಗಿ ಜೀವನದಲ್ಲಿ ಅನೇಕ ಬಿಕ್ಕಟ್ಟುಗಳನ್ನು ಎದುರಿಸಿದ್ರು. ತಮ್ಮ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗ karisma Kapoor ನಟ ಅಭಿಷೇಕ್ ಬಚ್ಚನ್ ಅವರನ್ನ ಮದುವೆ ಆಗಬೇಕಾಗಿತ್ತು. ಕಪೂರ್ ಕುಟುಂಬವು ಬಾಲಿವುಡ್ನ ಪ್ರತಿಷ್ಠಿತ ಕುಟುಂಬಗಳಲ್ಲಿ ಒಂದಾಗಿದೆ. ಕಳೆದ ಹಲವಾರು ದಶಕಗಳಿಂದ ಕಪೂರ್ ಕುಟುಂಬವು ಬಾಲಿವುಡ್ ಅನ್ನ ಆಳ್ತಾ ಇದೆ. ಕಪೂರ್ ಕುಟುಂಬವು ಬಾಲಿವುಡ್ಗೆ ಅನೇಕ ಕಲಾವಿದರನ್ನ ನೀಡಿದೆ. ಅವರಲ್ಲಿ ಒಬ್ಬರು ನಟಿ karisma Kapoor. ಆದರೆ ನಿಶ್ಚಿತಾರ್ಥ ಮುರಿದು ಬಿದ್ದ ನಂತರ ಕರಿಷ್ಮಾ ಕೆಲವೇ ದಿನಗಳಲ್ಲಿ ಉದ್ಯಮಿ sunjay kapoor ಅವರನ್ನ ಮದುವೆಯಾದರು. ಆದರೆ ಅವರ ದಾಂಪತ್ಯ ಹೆಚ್ಚು ಕಾಲ ಉಳಿಯಲಿಲ್ಲ. ವಿಚ್ಛೇದನದ ಸಮಯದಲ್ಲಿ ಇಬ್ಬರು ಪರಸ್ಪರ ಗಂಭೀರ ಆರೋಪಗಳನ್ನ ಮಾಡಿದ್ರು. 14 ವರ್ಷಗಳ ದಾಂಪತ್ಯದ ನಂತರ ಸಂಜಯ್ ಮತ್ತು ಕರಿಷ್ಮಾ ತಮ್ಮ ಅಧಿಕೃತ ವಿಚ್ಛೇದನವನ್ನ ಘೋಷಿಸಿದರು. ಇದರ ಮಧ್ಯೆ ಇತ್ತೀಚಿನ ಸಂದರ್ಶನವೊಂದರಲ್ಲಿ ನಿರ್ದೇಶಕ ಸುನಿಲ್ ಕರಿಷ್ಮಾ ಅವರ ವೈಯಕ್ತಿಕ ಜೀವನದ ಬಗ್ಗೆ ದೊಡ್ಡ ಮಾಹಿತಿಯನ್ನ ಬಹಿರಂಗ ಮಾಡಿದ್ದಾರೆ. ಸುನಿಲ್ ಪ್ರಕಾರ ಕರಿಷ್ಮಾ ಮತ್ತು sunjay kapoor ಅವರ ಸಹೋದರಿಯರು ಒಳ್ಳೆಯ ಸ್ನೇಹಿತರಾಗಿದ್ರು. ಎರಡು ಕುಟುಂಬಗಳು ಸಹ ಉತ್ತಮ ಸಂಬಂಧವನ್ನ ಹೊಂದಿದ್ವು. ಆದರೆ ಸಂಜಯ್ ಮತ್ತು ಕರಿಷ್ಮಾ ಅವರ ವಿವಾಹವು ಅನೇಕರಿಗೆ ಆಶ್ಚರ್ಯವನ್ನುಂಟು ಮಾಡಿತು. ಯಾಕಂದ್ರೆ ಕರಿಷ್ಮಾ ಸಂಜಯ್ ಅವರ ಎರಡನೇ ಪತ್ನಿ. ಮದುವೆಯ ನಂತರ ಕರಿಷ್ಮಾ ಸರಳ ಜೀವನವನ್ನ ನಡೆಸಲು ಬಯಸಿದ್ರು. ಅವರು ಮನೆಯಲ್ಲಿಯೇ ಇರಲು ಇಷ್ಟಪಟ್ಟರು. ಅವರು ಕುಟುಂಬದ ಹುಡುಗಿಯಾಗಿದ್ರು, ಜನಪ್ರಿಯ ಸೆಲೆಬ್ರಿಟಿಯಾಗಿದ್ರು. ಅವರು ಸಾಮಾನ್ಯ ಜೀವನವನ್ನ ನಡೆಸ್ತಾ ಇದ್ರು ಅಂತ ಸುನಿಲ್ ಹೇಳಿದ್ದಾರೆ. sunjay kapoor ನಿಧನದ ನಂತರ ನೀವು ಕರಿಷ್ಮಾ ಜೊತೆ ಮಾತನಾಡಿದ್ದೀರಾ ಅಂತ ಕೇಳಿದಾಗ ಸುನಿಲ್ ಅವರು, ನಾವು ಮಾತನಾಡಿದ್ದೇವೆ, ನನಗೆ ಇಡೀ ವಿಷಯದ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದೆ, ನನಗೆ ಮೊದಲಿನಿಂದಲೂ ಎಲ್ಲವೂ ತಿಳಿದಿದೆ ಅಂತ ಕರಿಷ್ಮಾ ಅವರ ವೈವಾಹಿಕ ಜೀವನದ ಬಗ್ಗೆ ಮಾತನಾಡೋದಾದ್ರೆ ಕೆಲವು ವಿಷಯಗಳನ್ನ ಮರೆ ಮಾಡೋದು ಉತ್ತಮ ಅಂತ ಹೇಳಿದ್ರು. ಪ್ರಸ್ತುತ ಕರಿಷ್ಮಾ ಅವರ ಖಾಸಗಿ ಜೀವನದ ಬಗ್ಗೆ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ನಟಿ karisma Kapoor ಅವರ ಮಾಜಿ ಪತಿ sunjay kapoor $4.7 ಬಿಲಿಯನ್ ಅಂದರೆ ಸುಮಾರು 31,000 ಕೋಟಿ ರೂಪಾಯಿ ಮೌಲ್ಯದ ವ್ಯವಹಾರವನ್ನ, ಸಾಮ್ರಾಜ್ಯವನ್ನ ಬಿಟ್ಟು ಹೋಗಿದ್ದಾರೆ. ಆದಾಗ್ಯೂ karisma Kapoor ಅಥವಾ ಕಪೂರ್ ಅವರ ಯಾವುದೇ ಮಾಜಿ ಪತ್ನಿಯರು, ಸಹೋದರಿಯರು ಅಥವಾ ಮಕ್ಕಳು ಈ ಸಂಪತ್ತನ್ನ ಆನುವಂಶಿಕವಾಗಿ ಪಡೆಯಲಿಲ್ಲ ಎಂಬುದು ಆಶ್ಚರ್ಯಕರ ಸಂಗತಿಯಾಗಿದೆ. ಮಾಧ್ಯಮ ವರದಿಗಳ ಪ್ರಕಾರ karisma Kapoor ಮತ್ತು ಅವರ ಇಬ್ಬರು ಸಮೈರಾ ಮತ್ತು ಕಿಯಾನ್ ಸೋನಾ ಕಾಮ್ಸ್ಟಾರ್ನಲ್ಲಿ sunjay kapoor ಹೊಂದಿರುವ ಪಾಲಿನಿಂದ ಅಥವಾ ಅವರ 13,000 ಕೋಟಿ ರೂಪಾಯಿ ಮೌಲ್ಯದ ವೈಯಕ್ತಿಕ ಆಸ್ತಿಯಿಂದ ಯಾವುದೇ ಪಾಲನ್ನ ಪಡೆದಿಲ್ಲ. ಕಪೂರ್ ಅವರ ಮೂರನೇ ಪತ್ನಿ ಪ್ರಿಯಾ ಸಚ್ದೇವ್ ಮತ್ತು ಅವರ ಮಕ್ಕಳು ಈಗ ಅವರ ವೈಯಕ್ತಿಕ ಆಸ್ತಿಯ ಮೇಲೆ ಹಕ್ಕುಗಳನ್ನು ಹೊಂದಿದ್ದಾರೆ ಅಂತ ವರದಿಯಾಗಿದೆ.
ಆದಾಗ್ಯೂ ಸಂಜಯ್ ಕಪೂರ್ ಈಗಾಗಲೇ ಸಮೈರಾ ಮತ್ತು ಕಿಯಾನಾಗೆ ಉತ್ತಮ ಕೊಡುಗೆಯನ್ನ ನೀಡಿದ್ದಾರೆ. ಇದರಲ್ಲಿ 2016ರಲ್ಲಿ karisma kapoor ಅವರಿಗೆ ವಿಚ್ಛೇದನ ನೀಡಿದ ನಂತರ ಅವರು ಖರೀದಿಸಿದ 14 ಕೋಟಿ ರೂಪಾಯಿ ಬಾಂಡ್ ಸೇರಿದೆ. ಈ ಬಾಂಡ್ ಮಾಸಿಕ 10 ಲಕ್ಷ ರೂಪಾಯಿ ಬಡ್ಡಿಯನ್ನ ಉತ್ಪಾದಿಸುತ್ತೆ. ಇದು ಕರಿಷ್ಮಾ ಅವರ ಇಬ್ಬರು ಮಕ್ಕಳ ದೈನಂದಿನ ವೆಚ್ಚಗಳನ್ನು ಭರಿಸಲು ಉದ್ದೇಶಿಸಲಾಗಿದೆ. ಮೊದಲಿಗೆ 53 ವರ್ಷದ ಸಂಜಯ್ ಕಪೂರ್ ಅವರು ಹಠಾತ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತ ನಂಬಲಾಗಿತ್ತು. ಆದರೆ ನಂತರ ಅವರು ಆಕಸ್ಮಿಕವಾಗಿ ಜೇನು ನೊಣವನ್ನ ನುಂಗಿದ್ದಾರೆ ಅಂತ ವರದಿ ಆಗಿದೆ ಮತ್ತು ಅದರ ಕುಟುಕು ಅಲರ್ಜಿಯ ಪ್ರತಿಕ್ರಿಯೆಯನ್ನ ಉಂಟು ಮಾಡಿತು. ಇದು ಹೃದಯ ಸ್ತಂಭನಕ್ಕೆ ಕಾರಣ ಆಯಿತು. ಇದು ಅವರ ಸಾವಿಗೆ ಕಾರಣ ಆಯಿತು ಅಂತ ವರದಿಗಳು ಬಂದವು.